ಆರಾಧ್ಯ ದೇವರು ಮಲ್ಲಿಕಾರ್ಜುನ ದೇವರ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘದ ಎಲ್ಲ ಕಲಾವಿದರು ಎಪಿ ಸುಮ್ರೆ ಒಂದು ಮಾರ್ಗದರ್ಶನದಲ್ಲಿ ಅಣ್ಣನ ಆಜ್ಞೆ ತಮ್ಮನ ಪ್ರತಿಜ್ಞೆ ಅಂತಕ್ಕಂಥ ಒಂದು ಸಾಮಾಜಿಕ ನಾಟಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾಟಕ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದಲ್ಲಿ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತ ಆತ್ಮೀಯರಾದಂಥ ಕುಚ್ಚಲ್ ಅವರಿಗೆ ನನ್ನ ನಮಸ್ಕಾರ ಸಲ್ಲಿಸಿ, ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾದಂಥ ಗ್ರಾಮದ ಹಿರಿಯರಾದಂಥ ನನಗೆ ಆತ್ಮೀಯರು ಆದಂಥ ತಿಮ್ಮಣ್ಣ ಬಂಡಿ ಭಟ್ರವರೇ, ಹಿರಿಯರು ನನಗೆ ಆತ್ಮೀಯರಾದಂಥ ಮಲ್ಲಪ್ಪ ಗೌಡ್ರವರೇ, ಗ್ರಾಮದ ಹಿರಿಯರಾದಂಥ ವೀರಭದ್ರಪ್ಪ ಅಂಗಡಿರವರೇ, ಅದೇ ರೀತಿ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಯವರಂತ ಹುನಗುಂದ್ರವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸ್ನೇಹಿತರಾದಂಥ ಜೋಗುಳದ್ರವರೇ, ಗ್ರಾಮದ ಹಿರಿಯರಾದಂಥ ಪುತ್ರಪ್ಪನ ಅಂಗಡಿರವರೇ, ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲೆ ಆಸೀನರಾದಂಥ ಆತ್ಮೀಯ ಸಹೋದರರಂತ ಮಲ್ಲು ಹುನಗುಂಡ್ರವರೇ, ಹಿರಿಯರಾದಂಥ ಮಾಳ್ವಾಡ್ರವರೇ, ಹಿರಿಯರಾದಂಥ ಮನ್ನೂರವರೇ, ನನಗೆ ಆತ್ಮೀಯರು ಸ್ನೇಹಿತರು ಕ್ಲಾಸ್ 1 ಗುತ್ತಿಗೆರಾದಂಥ ಲಕ್ಷ್ಮಣ ಬಂಡಿ ಭಟ್ರವರೇ, ಸ್ನೇಹಿತರಾದಂಥ ನಾಗೇಶ್ ರೇವಡ್ರವರೇ, ಸ್ನೇಹಿತರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶರಣು ಸಜ್ಜನ್ ಅವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಜಂಗ್ಮರ್ ಅವ್ರು ಇರ್ಬೋದು, ದಯಮಾಡಿ ಎಲ್ಲರೂ ಕೂಡ ಗೊತ್ತಿದ್ದವ್ರು ಇದ್ದೀರಿ. ನಮ್ಮ ಚೀಲಾಪುರ ಅವ್ರು ಇರ್ಬೋದು, ನಮ್ಮ ಹಿರಿಯರಾದಂಥ ಕುಪ್ಪಸ್ತರು, ನಮ್ಮ ಪಾತೋಟಿ ಮಂಗಳಪ್ಪನವ್ರು ಇರ್ಬೋದು, ಅದೇ ರೀತಿ ನಮ್ಮ ಬಸು ಏನ್ರಿ ಅಲ್ಲ ಬಸು ಗೋಡಿಯವರು ಮತ್ತು ನಮ್ಮ ಗ್ರಾಮ ಏನು SDMC ಪ್ರೌಢಶಾಲೆ SDMC ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ನಮ್ಮ ಬಸು ಗೋನಾಳ್ ಅವರು ಇರ್ಬೋದು, ಅದೇ ರೀತಿ ಸಹೋದರದಂಥ ಪಾತ್ರೋಟಿಯವರು ಇರ್ಬೋದು, ಎಲ್ಲ ಹಿರಿಯರಿದ್ದೀರಿ ವೇದಿಕೆ ಮೇಲೆ ಯಾರು ಅನ್ಯತಾ ಭಾವಿಸಬೇಡ್ರಿ. ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಲಾಯದಗುಂದಿ ಗ್ರಾಮದ ಹಿರಿಯರಿಗೆ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದಂತ ಸ್ನೇಹಿತರು, ಶಿಕ್ಷಕರಾದಂಥ ಕುಪ್ಪತ್ತವರ ಆದಿಯಾಗಿ ಎಲ್ಲರಿಗೂ ನನ್ನ ನಮಸ್ಕಾರ ಸಲ್ಲಿಸಿ, ಈ ನಾಟಕವನ್ನು ನೋಡಲು ಆಗಮಿಸಿದಂತ ನನ್ನ ಲಾಯದಗುಂದಿ ಇರ್ಬೋದು, ಸುತ್ತು ಕಡೆಗಳಿಂದ ಆಗಮಿಸಿದಂತ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ, ಸಹೋದರ ಸಹೋದರಿರ್ಬೋದು ಮತ್ತು ನಾಟಕವನ್ನು ಆಡ್ತಕ್ಕಂಥ ಕಲಾವಿದರು, ವಿಶೇಷವಾಗಿ ನನ್ನ ಆತ್ಮೀಯ ಸಹೋದರ ನಮ್ಮ ಸಂಗೀತ ಬಳಗದವರು ರವೀಂದ್ರ ಅವರ ಆದಿಯಾಗಿ ಎಲ್ಲ ಸಂಗೀತ ಬಳಗದವರಿಗೆ ನನ್ನ ನಮಸ್ಕಾರ ಸಲ್ಲಿಸ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಏನು ತಮ್ಮ ಗ್ರಾಮದ ಒಂದು ಸಂಪ್ರದಾಯ ಪರಂಪರೆಯಂತೆ ಈ ವರ್ಷ ಕೂಡ ಮಲ್ಲಿಕಾರ್ಜುನ ದೇವರ ಜಾತ್ರೆಯನ್ನ ಬಹಳಷ್ಟು ಭಕ್ತಿ ಶ್ರದ್ಧೆ ವಿಜೃಂಭಣೆ ಆಚರಣೆ ಮಾಡಿದ್ದೀರಿ. ಆ ದೇವರಿಗೆ ಹಲವಾರು ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುವ ಮುಖಾಂತರ, ರಥವನ್ನ ಎಳೆಯೋದ್ರ ಮುಖಾಂತರ, ಹಲವಾರು ಧಾರ್ಮಿಕ ವಿಧಿವಿಧಾನಗಳ ಮಾಡೋದ್ರ ಮುಖಾಂತರ ತಾವೆಲ್ಲರೂ ಕೂಡ್ಕೊಂಡು ಭಕ್ತಿ ಸೇವೆ ಸಲ್ಲಿಸಿದ್ದೀರಿ. ಆ ಮಲ್ಲಿಕಾರ್ಜುನ ದೇವರು, ಆ ಹುಚ್ಚೇಶ ತಮಗೆಲ್ಲರಿಗೂ ನನ್ನ ಲಾಯದಗುಂದಿ ಗ್ರಾಮ.